ಸರಿಯಾಗುತ್ತೆ. ಎಸ್, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಕ್ರೈಮ್ ರಿಪೋರ್ಟರ್ ಆದಂತಹ ಅರುಣ್. ಅರುಣ್, ನೆಲಕ್ಕೆ ಎಲ್ಲೋ ಗತಿ ಇಲ್ಲದೆ ಬರ್ತಾರೆ ಇಲ್ಲಿಗೆ ಬಂದು ಇಲ್ಲಿ ಹೋಟೆಲ್ ಮಾಡ್ತಾರೆ, ನಾಲ್ಕು ಕಾಸಾಗಿದ ತಕ್ಷಣ ಕನ್ನಡದವರಿಗೆ ಬೈತಾರೆ ಅಂತಂದ್ರೆ ಈಗ ಅವ್ನು ಹಾಕಿರೋದು ಇಂಥ ಕನ್ನಡಿಗ ಕನ್ನಡಿಗರು ಮಾದರ್ ಚೋತ್ ಅಂತ ಬೋರ್ಡ್ ಹಾಕ್ತಾನೆ ಅಂದ್ರೆ ಎಲ್ಲಿಗೆ ಬಂತು ಈ ಹಿಂದಿ ವಾಲಗಳದ್ದು ಅಂತ ಗಾಂಚಲಿ ಅಂತ.
ಖಂಡಿತ ಶಿಲ್ಪ, ಏನು ಮಡಿವಾಳ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವಂತಹ ಏನು ಈ ಜಿ ಎಸ್ ಸೂಟ್ಸ್ ಹೋಟೆಲ್ ಏನಿದೆ, ಸೊ ಇಲ್ಲಿ ಕಳೆದ ಮೇ ಎಂಟನೇ ತಾರೀಕು ಈ ರೀತಿಯ ಒಂದು ಘಟನೆ ನಡೆದಿರುವಂಥದ್ದು. ಅಂದರೆ ಇದನ್ನು ಈ ರೀತಿ ಏನು ಡಿಸ್ಪ್ಲೇ ಬೋರ್ಡ್ ಬರುತ್ತೆ ಹೋಟೆಲ್ಗಳಲ್ಲಿ, ರನ್ನಿಂಗ್ ಡಿಸ್ಪ್ಲೇ ಬೋರ್ಡ್ ಅಂತ ಏನು ಕರಿತೀವಿ, ಸೊ ಅದರಲ್ಲಿ ಈ ರೀತಿಯ ಒಂದು ಕನ್ನಡಕ್ಕೆ ಅವಹೇಳನಕಾರಿಯಾಗಿ ಪದ ಬಳಕೆಯನ್ನು ಮಾಡಿರುವಂಥದ್ದು. ಮತ್ತು ಅದನ್ನು ಕೆಲವೊಂದಷ್ಟು ಜನ ಪ್ರಶ್ನೆಯನ್ನು ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಅವರು ತೆಗೆದಿದ್ದಾರೆ. ಇದೀಗ ಆ ಒಂದು ತೆಗೆದಿರುವಂತಹ ವಿಡಿಯೋ ಏನಿದೆ ಇದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವಂಥದ್ದು. ಆ ನಂತರ ಮಾಧ್ಯಮಗಳು ಸುದ್ದಿ ಮಾಡಿದ ನಂತರ ಇವತ್ತು ಬೆಳಗ್ಗೆ ಏನು ಕೋ ಮಡಿವಾಳ ಪೊಲೀಸ್ ಅವರು ಅವನ ಸ್ಥಳಕ್ಕೆ ಹೋಗ್ಬಿಟ್ಟು ಅಲ್ಲಿ ಇದ್ದಂತಹ ಏನು ಆ ಬೋರ್ಡ್ ಏನಿದೆ ಮತ್ತು ಬೋರ್ಡು ಮತ್ತು ಅಲ್ಲಿದ್ದಂತಹ ಸಿಬ್ಬಂದಿ ಓರ್ವನನ್ನು ವಶಕ್ಕೆ ಪಡೆದುಕೊಂಡು ಠಾಣೆಗೆ ಬಂದು ವಿಚಾರಣೆ ಮಾಡಿರುವಂಥದ್ದು. ವಿಚಾರಣೆ ಮಾಡುವಂಥ ಸಂದರ್ಭದಲ್ಲಿ ಈ ಒಂದು ಬೋರ್ಡ್ ಏನಿದೆ ಇದನ್ನು ನಾವು ಗುತ್ತಿಗೆಗೆ ಕೊಟ್ಟಿದ್ವಿ, ಸೊ ಅಲ್ಲಿ ಹ್ಯಾಕ್ ಆಗಿರುವ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿನ ಹೋಟೆಲ್ ಸಿಬ್ಬಂದಿಗಳು ಮತ್ತು ಏನು ಆ ಪೊಲೀಸರಿಗೆ ಉತ್ತರವನ್ನು ಕೊಟ್ಟಿರುವಂಥದ್ದು. ಆದರೆ ಈ ರೀತಿ ಬ ಅದೇ ರೀತಿಯ ಪದ ಯಾವ ಹೆಂಗೆ ಹ್ಯಾಕ್ ಆಗುತ್ತೆ ಅನ್ನೋದು ಇದೀಗ ಇರುವಂತಹ ಪ್ರಶ್ನೆ ಶಿಲ್ಪಾ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಒನ್ ಫಿಫ್ಟಿ ತ್ರೀ ಅಡಿಯಲ್ಲಿ ಏನು ಪೊಲೀಸರು ಸಹ ಒಂದು ಪ್ರಕರಣವನ್ನು ಸಕಾಲ ದಾಖಲು ಮಾಡಿಕೊಂಡಿದ್ದಾರೆ. ಮತ್ತೆ ಆ ಹೋಟೆಲ್ ಮ್ಯಾನೇಜರ್ ಯಾರಿದ್ದಾರೆ ಮತ್ತು ಅವ್ರಿಗಾಗಲೇ ಈಗಾಗಲೇ ನೋಟಿಸನ್ನು ಕೊಟ್ಟಿರುವಂಥದ್ದು. ಮತ್ತೆ ಯಾರು ಈ ಒಂದು ಲೈಸೆನ್ಸು ಮತ್ತು ಏಜೆನ್ಸಿಗೆ ಗುತ್ತಿಗೆಯನ್ನು ಕೊಟ್ಟಿದ್ರು ಈ ರೀತಿಯ ಡಿಸ್ಪ್ಲೇ ಬೋರ್ಡ್ ಮಾಡೋಕ್ಕೆ, ಸೊ ಅವ್ರಿಗೂ ಸಹ ಸಮನ್ಸನ್ನು ಮಾಡಿದ್ದಾರೆ. ಅಂದರೆ ಈ ರೀತಿಯ ಇದು ಡಿಸ್ಪ್ಲೇ ಬೋರ್ಡ್ ಏನಾದರೂ ಹ್ಯಾಕ್ ಆಗಿದೆಯಾ ಅಥವಾ ಬೇಕಂತಲೇ ಈ ರೀತಿ ಏನಂದ್ರೆ ಕನ್ನಡಿಗರನ್ನು ಕೆಳಿಸೋಕ್ಕೆ ಗೋಸ್ಕರ ಈ ರೀತಿಯ ಏನೋ ಪದವನ್ನು ಬಳಕೆ ಮಾಡಿದಾರಾ ಏನು ಅನ್ನೋದ್ರ ಬಗ್ಗೆಯೂ ಸಹ ಇದೀಗ ಮಡಿವಾಳ ಪೊಲೀಸರು ಒಂದು ಪ್ರಕರಣವನ್ನು ಸಹ ದಾಖಲು ಮಾಡ್ಕೊಂಡು ತನಿಖೆಯನ್ನು ಮಾಡ್ತಾ ಇರುವಂಥದ್ದು ಶಿಲ್ಪ.
ಅಲ್ಲ ಅರುಣ್ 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 ಅಲ್ಲ ಅರುಣ್, ಈ ಹ್ಯಾಕ್ ಆಗಿದೆ ಅಂತ ಹೇಳ್ತಾರಲ್ವಾ, ಆ ಸೊ ಅಂದ್ರೆ ಅವ್ರು ಹಾಕದ್ ಹಾಕ್ತಾರೆ, ಲಾಸ್ಟ್ಗೆ ಹ್ಯಾಕ್ ಆಗಿದೆ ಅಂತ ತಪ್ಸ್ಕೊಳ್ಳುವಂಥದ್ದು ಮಾಡ್ತಾರಲ್ವಾ. ಇವರ ಕಿರಿಕ್ ಇದು ಮೊದ್ಲಲ್ಲ ಅರುಣ್, ಇವತ್ತು ಫಸ್ಟ್ ಅಲ್ಲ, ಇದು ಹಿಂದೆಯಿಂದನೂ ಸಹ ಕಂಟಿನ್ಯೂ ಆಗಿ ಬರ್ತಿರೋದೇ. ಇದು ಕಂಟಿನ್ಯೂನೇ. ಇವ್ರನ್ನ ಒದ್ದು ಓಡಿಸಿಲ್ಲ ಅಂತ ಹೇಳಿದ್ರೆ ಇವತ್ತು ಹ್ಯಾಕ್ ಅಂತಾರೆ, ನಾಳೆ ಇನ್ನೊಂದಂತಾರೆ, ನಾಳೆ ಮತ್ತೊಂದಂತಾರೆ. ಇಷ್ಟೇ ಇವರು ತಪ್ಸ್ಕೊಳಕ್ಕೆ ಮಾಡ್ತಿರೋದು ಅಂತ ಅನ್ಸ್ತಿಲ್ವಾ ಅರುಣ್?
ಖಂಡಿತ ಶಿಲ್ಪ, ಯಾಕಂದ್ರೆ ಮೇಲ್ನೋಟಕ್ಕೆ ನೋಡಿದಾಗ ಇದು ಹೋಟೆಲ್ ಸಿಬ್ಬಂದಿಗಳ ಒಂದು ನಿರ್ಲಕ್ಷ್ಯ ಮತ್ತೆ ಬೇಕಂತಲೇ ಕನ್ನಡಿಗರನ್ನ ಕೆರಳಿಸಬೇಕು ಮತ್ತೆ ಈ ರೀತಿ ಎರಡು ಸಮುದಾಯಗಳ ನಡುವೆ ಮತ್ತೆ ಕನ್ನಡಿಗರು ಮತ್ತೆ ಏನು ಹಿಂದಿಯರ ನಡುವೆ ಈ ರೀತಿಯ ಒಂದು ದ್ವೇಷದ ಭಾವನೆ ಉಂಟಾಗಬೇಕು ಅಂತ ಹೇಳ್ಬಿಟ್ಟು ಈ ರೀತಿ ಕಿಡಿಗೇಡಿಗಳು ಮಾಡಿರುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಮತ್ತೆ ಇದು ಮೇಲ್ನೋಟಕ್ಕೆ ಪ್ರೈಮ ಫೇಸಿಯ ಪ್ರಕಾರ ಇದು ಅಫೆನ್ಸ್ ಅಂತಲೂ ಸಹ ಗೊತ್ತಾಗುತ್ತೆ. ಆದರೆ ಹೋಟೆಲ್ ಸಿಬ್ಬಂದಿಗಳು ಏನೇ ಹೇಳಿದ್ರು ಈ ರೀತಿಯ ಜಾರ್ಕೊಳ್ಳೋಕ್ಕೆ ಉತ್ತರ ಕೊಡ್ಬೋದು, ಯಾಕಾಗಿರ್ಬೋದು, ಮತ್ತೊಂದು ಮಗದೊಂದು ಏನಂತಲೂ ಸಹ ಹೇಳಿದ್ರು. ಅಲ್ಲಿನ ಹೋಟೆಲ್ ಉನ್ನತ ಮಟ್ಟದ ಆಡಳಿತ ಮಂಡಳಿ ಏನಿರುತ್ತೆ, ಸೊ ಅವರು ಏನು ಮಾಡ್ತಾ ಇದ್ರು ಈ ರೀತಿಯ ಒಂದು ಕನ್ನಡಕ್ಕೆ ಏಕ ಕನ್ನಡದ ನೆಲದಲ್ಲಿ ಇದ್ಕೊಂಡು ಕನ್ನಡದ ನೆಲದಲ್ಲಿ ಇದ್ಕೊಂಡು ಅವ್ರು ಕರ್ನಾಟಕದ ನೆಲದಲ್ಲಿ ಲೈಸೆನ್ಸನ್ನು ಪಡ್ಕೊತಾರೆ, ಇಲ್ಲಿ ವ್ಯಾಪಾರ ಮಾಡ್ತಾರೆ, ಇಲ್ಲಿ ಊಟವನ್ನು ಮಾಡ್ತಾರೆ ಮತ್ತು ಇಲ್ಲೇ ಉದ್ಯೋಗವನ್ನು ಸಹ ಮಾಡ್ತಾರೆ. ಆದರೆ ಈ ರೀತಿ ಅದನ್ನು ಇಲ್ಲಿ ಮಾಡಿಕೊಂಡು ಸಹ ಕನ್ನಡಿಗರ ಮೇಲೆ ಈ ರೀತಿ ದಬ್ಬಾಳಿಕೆಯನ್ನು ಮಾಡಿರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಇದೀಗ ಇರುವಂಥದ್ದು ಪ್ರಶ್ನೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ಪೊಲೀಸರು ಸಹ ಒಂದು ಒಂದು ಎ ಸಿ ಪಿ ಮಟ್ಟದಲ್ಲಿ ಉನ್ನತ ತನಿಖೆ ಮಾಡಬೇಕು ಅಂತ ಸಹ ಒಂದು ಕಮಿಷನರ್ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ಇದೀಗ ಹೋಟೆಲ್ನ ಅಲ್ಲಿನ ಸಿಬ್ಬಂದಿಗಳು ಯಾರು, ಮ್ಯಾನೇಜರ್ ಲೆವೆಲ್ ಆಫೀಸರ್ಸ್ ಯಾರಿದ್ದಾರೆ, ಸೊ ಅವರನ್ನ ಖುದ್ದು ಬರಬೇಕು ಮತ್ತು ಇದಕ್ಕೆ ಸಮದಾವಕಾಶ ಉತ್ತರ ಕೊಡಬೇಕಂತ ಸಹ ಪೊಲೀಸರು ಹೇಳಿರುವಂಥದ್ದು. ಅದ್ರ ಜೊತೆಗೆ ಏನು ಮಾಲೀಕರು ಸಹ ವಿದೇಶದಲ್ಲಿದ್ದೀವಿ ಅಂತಲೂ ಸಹ ಪೊಲೀಸರಿಗೆ ಹೇಳಿದ್ದಾರೆ. ಆದರೆ ವಿದೇಶದಲ್ಲಿದ್ದರೂ ಸಹ ಪೊಲೀಸರು ಬಿಡೋದಿಲ್ಲ, ಕೂಡಲೇ ಬರಬೇಕು ಅಂತಲೂ ಸಹ ಹೇಳಿರುವಂಥದ್ದು. ಶಿಲ್ಪ.
Yes, thank.